ಯಾಕೆ ಹಾಕೊಳ್ಬಾರ್ದು ಅಂತ ಮುಖೇಶ್ ಪ್ರಶ್ನೆ ಮಾಡಿದ್ದಕ್ಕೆ ಅಂಗಡಿಯಿಂದ ಎಳೆದು ಹೊಡೆಯುವಂಥ ಪ್ರಯತ್ನ ನಡೆದಿದೆ. ಅವ್ರನ್ನ ಎದುರಿಸುವಂತ ಒಂದು ಹೊರಗಡೆ ಹೋದಾಗ ಆರೇಳು ಜನ ಸೇರ್ಕೊಂಡು ಮುಖೇಶಿಗೆ ಮೈಗೆ, ಬೆನ್ನಿಗೆ, ಮುಖಕ್ಕೆ, ತಲೆಗೆ ಸಾಕಷ್ಟು ಪೆಟ್ಟಾಗುವಂಥ ರೀತಿಯಲ್ಲಿ ಹೊಡೆದಿದ್ದಾರೆ. ಆರೇಳು ಜನ ಒಬ್ಬ ಯುವಕನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಈ ಎಲ್ಲ ಇನ್ಸಿಡೆಂಟು ಕೂಡ ಮೂರ್ನಾಲ್ಕು ಸಿ ಸಿ ಕ್ಯಾಮ್ರಾಗಳಲ್ಲಿ, ಸಿ ಸಿ ಟಿ ವಿ ಕ್ಯಾಮ್ರಾಗಳಲ್ಲಿ ಇದು ಕ್ಯಾಪ್ಚರ್ ಆಗಿದೆ. ನಿನ್ನೆ ರಾತ್ರಿ ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗಿ ಈ ಕೇಸ್ ಮೇಲೆ ಎಫ್ ಐ ಆರ್ ಹಾಕಬೇಕು ಅಂತ ಹೋದರೆ ರಾತ್ರಿ ಹತ್ತು ಗಂಟೆ ಹತ್ತೂವರೆ ಆದರೂ ಕೂಡ ಪೊಲೀಸ್ನವರು ಎಫ್ ಐ ಆರನ್ನು ದರ್ಜ್ ಮಾಡಲಿಕ್ಕೆ, ಎಫ್ ಐ ಆರ್ನ ಮಾಡಲಿಕ್ಕೆ ಹಿಂದೆ ಏಟಾಗ್ತಾ ಇದ್ರು. ನಿನ್ನೆ ರಾತ್ರಿ ಪಿ ಸಿ ಮೋಹನ್ ಅವರು, ನಾವು, ನಮ್ಮ ನಾಯಕರಾದಂಥ ಶಿವಕುಮಾರ್ ಅವರು, ಎಮ್ ಎಲ್ ಎ ಅವರು ಎಲ್ಲರೂ ಮಾತನಾಡಿದ ಮೇಲೆ ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಎಫ್ ಐ ಆರನ್ನು ರಿಜಿಸ್ಟರ್ ಮಾಡುವಂಥ ಕೆಲಸ ಮಾಡಿದ್ರು. ಎಫ್ ಐ ಆರಲ್ಲೂ ಕೂಡ ಮುಖೇಶ್ ಅವರಾಗಿರಲಿ, ಇಲ್ಲಿನ ನಮ್ಮ ಅಕ್ಕಪಕ್ಕದ ಅಂಗಡಿಯವರಾಗಲಿ, ಘಟನೆ ನೋಡಿರೋವಂಥವ್ರು ಹೇಳ್ತಾ ಇರೋದು, ಘಟನೆಯನ್ನ ಡೈಲ್ಯೂಟ್ ಮಾಡುವಂಥ ದೃಷ್ಟಿಯಲ್ಲಿ ಎಫ್ ಐ ಆರ್ ರೀತಿ ದರ್ಜ್ ಮಾಡಲಾಗಿದೆ ಅನ್ನುವಂಥದ್ದು ಕೂಡ ಅವರು ಆರೋಪ ಮಾಡ್ತಾ ಇದ್ದಾರೆ. ಈಗ ನಮ್ಮ ಸೆಂಟ್ರಲ್ ಡಿ ಸಿ ಪಿ ಅವ್ರ ಜೊತೆಗೆ ನಾವೆಲ್ಲರೂ ಕೂಡ ದೂರವಾಣಿಯಲ್ಲಿ ಮಾತನಾಡಿದ್ದೀವಿ. ಡಿ ಸಿ ಪಿ ಅವರಿಗೆ ಎರಡು ವಿಷಯ ತಿಳಿಸಿದೆ. ಒಂದು, ಇದು ಯಾವುದೋ ಯಾರಿಗೂ ಕಣ್ಣಿಗೆ ಕಾಣಿಸ್ದಲ್ಲೇ ಇದ್ದಾಗ ನಡೆದಿರೋ ಘಟನೆ ಅಲ್ಲ. ಸಿ ಸಿ ಟಿ ವಿಯಲ್ಲಿ ಇಡೀ ಇನ್ಸಿಡೆಂಟು, ಇಡೀ ಕ್ರೈಮು ಕ್ಯಾಪ್ಚರ್ ಆಗಿದೆ. ಒಂದೊಂದು ಕ್ಷಣನೂ ಕೂಡ ರೆಕಾರ್ಡ್ ಆಗಿದೆ. ಯಾರು ಆರೇಳು ಜನ ಬಂದಿದ್ರು, ಅವ್ರು ಏನು ಬಟ್ಟೆ ಹಾಕೊಂಡಿದ್ರು, ಅವ್ರು ಯಾವ ರೀತಿ ಇದ್ದಾರೆ, ಅದೆಲ್ಲವೂ ಕೂಡ ರೆಕಾರ್ಡ್ ಆಗಿದೆ. ಇಲ್ಲೇ ಲೋಕಲ್ ಹುಡುಗರವರು ಅನ್ನೋದು.